ಬೇಕೇ ಬೇಕು.
ಸುಮಾರು ಒಂದು ವರ್ಷ ಆಗಿದೆ ನೀವು ಒಳ ಮೀಸಲಾತಿ ಅಂತ ನೆಪ ಇಟ್ಕೊಂಡು ಯಾವುದೇ ನೇಮಕಾತಿ ಮಾಡ್ತಾ ಇಲ್ಲ.
ಈ ನೋಟಿಫಿಕೇಶನ್ ಆಗಿ ಸುಮಾರು ಐದು ವರ್ಷ ಆಗಿದೆ.
ಓದ್ಕೊಂಡಿದ್ದಂತ ವಿದ್ಯಾರ್ಥಿ ನಿನ್ನೆ ಸಾವಿಗೀಡಾಗಿರೋದು ಸರ್ಕಾರಕ್ಕೆ ಮತ್ತೆ ಸಿದ್ದರಾಮಯ್ಯ ಸರ್ ನೀವೇ ನೇರ ಹೊಣೆ ಇದಕ್ಕೆ.
ಬೇಕೇ ಬೇಕು, ಬೇಕೇ ಬೇಕು.
ಸ್ಪಂದಿಸಿ ಅದನ್ನ ಬಗೆಹರಿಸೋದ್ರಲ್ಲಿ ಫಸ್ಟ್ ಪರ್ಸನ್ ಯಾರಾದ್ರೂ ಇದ್ದ ಅಂದ್ರೆ ಕರ್ನಾಟಕದಲ್ಲಿ ಅದು ಬಸವನಗೌಡ ಪಾಟೀಲ್ ಯತ್ನಾಳ್ ಸರ್ ಅಂತಾನೆ ಹೇಳ್ಬೋದು. ಒಂದು ವಾರದಲ್ಲಿ ಆರ್ಡರ್ ಕಾಪಿ ಕೊಡ್ತೀನಿ, ಒಂದು ವಾರದಲ್ಲಿ ಆರ್ಡರ್ ಕಾಪಿ ಕೊಡ್ತೀನಿ ಅಂತ ಹೇಳಿ ಟೈಮ್ ಟು ಟೈಮ್ ಇನ್ಕ್ರಿಮೆಂಟ್ ಮಾಡ್ಕೊಂತಿದ್ದಾರೆ. ಅವರಿಗೆ ಸ್ಯಾಲ್ರಿ ಎಷ್ಟು ಬೇಕಷ್ಟು.
ಮತ್ತೆ ಇಷ್ಟು ದಿನ ಬೇಕು ಆರ್ಡರ್ ಕಾಪಿ ಕೊಡಕ್ಕೆ ಅಂತ ಕೇಳ್ತಾರೆ. ಈ ಪರಮೇಶ್ವರ್ ಸರ್ ನೋಡು ಹದಿನೈದು ದಿವಸ ಅಂತ, ಹದಿನೈದು ದಿವಸ ತಿರ್ಗಾ ಒಂದು ವಾರ ಆದ್ಮೇಲೆ ಮತ್ತೆ ಹದಿನೈದು ದಿವಸನೇ ಹೇಳ್ತಾರೆ ಹೊರತು ಹತ್ತು ದಿವಸಕ್ಕೆ ಬಂದೇ ಇಲ್ಲ ಅವರು.
ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ನಿನ್ನೆ ಧಾರವಾಡದಲ್ಲಿ, ಅದು ಶ್ರೀನಗರದಲ್ಲಿ ಐದು ವರ್ಷದಿಂದ ಓದ್ತಾ ಇದ್ದ ಗಂಗಾಧರ್ ಕರಿಗೌಡ ಅಂತ ಹೇಳ್ಬಿಟ್ಟು ವಿದ್ಯಾರ್ಥಿ ಸಾವಿಗೀಡಾಗಿದ್ದಾರೆ. ಸಾವಿಗೆ ಆ ಸಾವಿಗೆ ನೇರ ಹೊಣೆ ನೀವೇ ಜವಾಬ್ದಾರಿ. ಯಾಕೆ ಅಂತಂದ್ರೆ ಸುಮಾರು ಒಂದು ವರ್ಷ ಆಗಿದೆ ನೀವು ಒಳ ಮೀಸಲಾತಿ ಅಂತ ನೆಪ ಇಟ್ಕೊಂಡು ಯಾವುದೇ ನೇಮಕಾತಿ ಮಾಡ್ತಾ ಇಲ್ಲ. ಕಾರಣ, ನೇಮಕಾತಿ ಮಾಡೋದ್ರಿಂದ ಅವರು ಐದು ವರ್ಷದಿಂದ ಯಾವುದೇ ಒಂದು ಫಂಕ್ಷನ್ ಅಟೆಂಡ್ ಮಾಡ್ದಿಲ್ಲ, ಮನೆಗೆ ತಂದೆ ತಾಯಿನ ಮೀಟ್ ಮಾಡಕ್ ಊರ್ಗ್ ಹೋಗ್ದಿರಾ ಐದು ವರ್ಷದಿಂದ ಧಾರವಾಡದಲ್ಲಿ ಓದ್ಕೊಂಡಿದ್ದಂತ ವಿದ್ಯಾರ್ಥಿ ನಿನ್ನೆ ಸಾವಿಗೀಡಾಗಿರೋದು. ಇದು ನಿಜವಾಗ್ಲೂ ಹೇಳ್ತಾ ಇದೀನಿ, ಸರ್ಕಾರಕ್ಕೆ ಮತ್ತೆ ಸಿದ್ದರಾಮಯ್ಯ ಸರ್ ನೀವೇ ನೇರ ಹೊಣೆ ಇದಕ್ಕೆ. ನೀವು ಕರೆಕ್ಟಾಗಿ ನೇಮಕಾತಿ ಮಾಡಿದ್ರೆ, ಯಾವುದೇ ನೇಮಕಾತಿ ಮಾಡ್ತಾ ಇಲ್ಲ. ಒಂದು ವರ್ಷದಿಂದ ಒಂದು ನೋಟಿಫಿಕೇಶನ್ ಬಂದಿಲ್ಲ. ಸುಮಾರು ಐದು ವರ್ಷ ಆಗಿದೆ P C P S I notification ಆಗಿ, ಏಳರಿಂದ ಎಂಟು ವರ್ಷ ಆಗಿದೆ ಟೀಚರ್ಸ್ ನೋಟಿಫಿಕೇಶನ್ ಆಗಿ, F D S D notification ಆಗಿಲ್ಲ ಏಳು ಎಂಟು ವರ್ಷದಿಂದ. ವಯೋಮಿತಿ ಕ್ರಾಸ್ ಆಗ್ತಾ ಇದೆ. ನಿನ್ನೆ ಹೃದಯಾಘಾತದಿಂದ ಗಂಗಾಧರ್ ಕರಿಗೌಡ ಅಂತ ಹೇಳ್ಬಿಟ್ಟು ತೀರ್ಕೊಂಡಿದ್ದಾರೆ. ಇದು ಕಾರಣ ಅಂತಂದ್ರೆ ಯಾವುದೇ ನೇಮಕಾತಿ ಆಗದೆ ಇರೋ ಒಂದು ಆ ಸ್ಟ್ರೆಸ್ ಸ್ಟ್ರೆಸ್ ಲೆವೆಲ್ ಜಾಸ್ತಿ ಆಗಿರೋದ್ರಿಂದನೇ ಹೃದಯಾಘಾತ ಆಗಿರೋದು. ದಯವಿಟ್ಟು ಮಾನ್ಯ ಎ I C C ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಸರ್ ಕೂಡ ಹೇಳಿದ್ದಾರೆ, ಹದಿನೆಂಟು ಪರ್ಸೆಂಟ್ ಇಂದ ಎಂಬತ್ತೆರಡು ಪರ್ಸೆಂಟ್ಗೆ ನೀವು ತೊಂದರೆ ಆಗ್ತಾ ಇದೆ, ನೇಮಕಾತಿ ಪ್ರಾರಂಭ ಮಾಡಿ ಅಂತ ಹೇಳಿ. ಅವರಿಗೂ ನೀವು ಬೆಲೆ ಕೊಟ್ಟು ನೀವು ನೇಮಕಾತಿ ಪ್ರಾರಂಭ ಮಾಡ್ತೀರಾ. ಇವತ್ತು ಎಷ್ಟೋ ಕೋಚಿಂಗ್ ಇನ್ಸ್ಟಿಟ್ಯೂಟ್ ಬೀದಿಗೆ ಬಂದಿದ್ದಾರೆ, ಮುಚ್ಕೊಂಡು ಹೋಗ್ತಾ ಇದ್ದಾರೆ. ಎಷ್ಟೋ ಲೈಬ್ರರೀಸ್ ಮುಚ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ವಿದ್ಯಾರ್ಥಿಗಳು ದಿನೇ ದಿನ ಸಾವು ಸಾವಿಗೀಡಾಗ್ತಾ ಇದ್ದಾರೆ. ಇದಕ್ಕೆಲ್ಲ ಜವಾಬ್ದಾರಿ ನೀವೇ ಆಗ್ತಾ ಇದ್ದೀರಾ. ನೀವು ಒಳ ಮೀಸಲಾತಿ ಎಷ್ಟು ಒಂದು ವರ್ಷ ಆಯ್ತು, ಪ್ರತಿ ಒಂದೊಂದ್ ತಿಂಗಳಲ್ಲಿ ಒಂದೊಂದ್ ತಿಂಗಳ ಒಂದೊಂದ್ ತಿಂಗಳು ಮುಂದೆ ಹಾಕೊಂತ ಹೋಗ್ತಿದ್ದೀರಾ. ಒಂದ್ ತಿಂಗಳು, ಎರಡ್ ತಿಂಗಳು, ಮೂರ್ ತಿಂಗಳು ಅಂತ ಹಾಕೊಂಡೋಗಿ ಆಲ್ಮೋಸ್ಟ್ ಒಂದ್ ವರ್ಷ ಆಗಿದೆ. ಒಂದ್ ವರ್ಷದಿಂದ ಯಾವ್ದಾದ್ರು ನೇಮಕಾತಿ ಮಾಡಿದೀರಾ? ಮಾನ್ಯ ಸಿದ್ದರಾಮಯ್ಯ ಸರ್ಗೆ ನಾನು ಮನವಿ ಮಾಡ್ಕೊಳೋದೇನಂದ್ರೆ, ಈ ಕೂಡಲೇ ನೀವು ನೇಮಕಾತಿ ಪ್ರಾರಂಭ ಮಾಡಬೇಕು. ನಾವು ಇದೇ ತಿಂಗಳು ಮೂವತ್ತೊಂದನೇ ತಾರೀಕು ಜುಲೈ ನಾವು ಹೋರಾಟಕ್ಕೆ ನಾವು ಪರ್ಮಿಷನ್ ತಗೊಂಡಿದ್ವಿ. ಅದು ಕಾರಣಾಂತರಗಳಿಂದ ಒಂದನೇ ತಾರೀಕು ಒಳ ಮೀಸಲಾತಿ ಹೋರಾಟದಿಂದ ಅವತ್ತು ಮೂವತ್ತೊಂದನೇ ತಾರೀಕು ನಾವು ಪರ್ಮಿಷನ್ ಸಿಕ್ಕಿಲ್ಲ. ಅದೇ ಆಗಸ್ಟ್ ನಾಲ್ಕನೇ ತಾರೀಕು ಬೆಂಗಳೂರು ಫ್ರೀಡಂ ಪಾರ್ಕ್ ಅಲ್ಲಿ ಬೃಹತ್ ಮಟ್ಟಕ್ಕೆ ಪ್ರತಿಭಟನೆ ಮಾಡ್ತಾ ಇದೀವಿ. ನೇಮಕಾತಿ ಪ್ರಾರಂಭ ಮಾಡಿ ವಯೋಮಿತಿ ಸಡಿಲಿಕೆ ಮಾಡಬೇಕು. ಪ್ರತಿಯೊಬ್ಬರದ್ದು ಇವತ್ತು ವಯೋಮಿತಿ ಮೀರ್ತಾ ಇದೆ. ಮಿನಿ ಕನಿಷ್ಠ ಅಂದ್ರೆ ಐದು ವರ್ಷ ನೀವು ವಯೋಮಿತಿ ಜಾಸ್ತಿ ಮಾಡ್ಬೇಕಾಗುತ್ತೆ ಪ್ರತಿ ಒಂದು ಡಿಪಾರ್ಟ್ಮೆಂಟ್ ಇಂದ. ಪಿ ಸಿ ಇರ್ಬೋದು, ಪಿ ಎಸ್ ಐ ಇರ್ಬೋದು, F D S T teachers ಇರ್ಬೋದು, ಎಲ್ಲ ರೆಕ್ರೂಟ್ಮೆಂಟ್ ಅಲ್ಲೂ ಮಿನಿಮಮ್ ಐದು ವರ್ಷ ನೀವು ಒನ್ ಟೈಮ್ ಆದ್ರೂ ನೀವು ವಯೋಮಿತಿ ಹೆಚ್ಚಿಸಬೇಕು. ನಾವು ಈ ಕೂಡಲೇ ನೇಮಕಾತಿ ಪ್ರಾರಂಭ ಮಾಡಿವಿ. ಪ್ರತಿ ಡಿಪಾರ್ಟ್ಮೆಂಟ್ ವೈಸ್ ಆಗಸ್ಟ್ ನಾಲ್ಕನೇ ತಾರೀಕು ಬೃಹತ್ ಮಟ್ಟದ ಪ್ರತಿಭಟನೆ ಮಾಡ್ತಾ ಇದೀವಿ. ಎಲ್ಲ ವಿದ್ಯಾರ್ಥಿಗಳು ಮತ್ತೆ ಕೋಚಿಂಗ್ ಸಂಸ್ಥೆಗಳು ಮತ್ತೆ ಇದು ಲೈಬ್ರರೀಸ್ ಪ್ರತಿ ಒಬ್ರು ಅವತ್ತಿನ ದಿನ ರಜಾ ಘೋಷಣೆ ಮಾಡಿ ನಾಲ್ಕನೇ ತಾರೀಕು ಎಲ್ಲರೂ ಬೆಂಬಲ ಸೂಚಿಸಿ ನಮ್ ನಮ್ ಪರವಾಗಿ ಹೋರಾಟ ಮಾಡಿ ಈ ಕೂಡಲೇ ನೇಮಕಾತಿ ಪ್ರಾರಂಭ ಮಾಡ್ಬೇಕು ಅಂತ ಹೇಳಿ ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೊಂತೀನಿ. Thank you, ನಮಸ್ಕಾರ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು,
ಆರ್ಡರ್ ಕಾಪಿ ಭಿಕ್ಷೆ ಬೇಕು, ಆರ್ಡರ್ ಕಾಪಿ ಭಿಕ್ಷೆ ಬೇಕು,
ಬೇಕೇ ಬೇಕು. ಗೃಹ ಮಂತ್ರಿಗಳೇ ನಮಗೆ ಕೊಡಲೇಬೇಕು, ಕೊಡಲೇಬೇಕು.
ಆರ್ಡರ್ ಕಾಪಿ ಭಿಕ್ಷೆ ಬೇಕು, ಕೊಡ್ಲೇಬೇಕು.
ಗೃಹ ಮಂತ್ರಿಗಳೇ ನಮಗೆ ಕೊಡಲೇಬೇಕು.
ಆರ್ಡರ್ ಕಾಪಿ ಕೊಡ್ಲೇಬೇಕು, ಕೊಡ್ಲೇಬೇಕು.
ಗೃಹ ಮಂತ್ರಿಗಳೇ ನಮಗೆ ಕೊಡಲೇಬೇಕು.
ಭಿಕ್ಷೆ ಕೊಡ್ಲೇಬೇಕು, ಆರ್ಡರ್ ಕಾಪಿ ಭಿಕ್ಷೆ ಕೊಡ್ಲೇಬೇಕು.
ಗೃಹ ಮಂತ್ರಿಗಳೇ ನಮಗೆ ಕೊಡಲೇಬೇಕು.
ಫೋರ್ not ಭಿಕ್ಷೆ ಕೊಡ್ಲೇಬೇಕು, ಆರ್ಡರ್ ಕಾಪಿ ಕೊಡ್ಲೇಬೇಕು.
ನ್ಯಾಯ ಬೇಕು,
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು. ಅಯ್ಯಯ್ಯೋ, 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 ಬೇಕೇ ಬೇಕು, ಬೇಕೇ ಬೇಕು,
ಅನ್ಯಾಯ, ಅನ್ಯಾಯ, ಅನ್ಯಾಯ. ನ್ಯಾಯ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು.
ಎಲ್ಲಿಯವರೆಗೆ ಹೋರಾಟ?
ಎಲ್ಲೋವರೆಗೂ ಹೋರಾಟ,
ಎಲ್ಲಿಯವರೆಗೆ ಹೋರಾಟ?
ಎಲ್ಲೋವರೆಗೂ ಹೋರಾಟ.
ಬೇಕೇ ಬೇಕು.
ನ್ಯಾಯ ಬೇಕು,
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ,
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಎಲ್ಲಿಯವರೆಗೆ ಹೋರಾಟ?
ಎಲ್ಲೋವರೆಗೂ ಹೋರಾಟ,
ಎಲ್ಲಿಯವರೆಗೆ ಹೋರಾಟ?
ಎಲ್ಲೋವರೆಗೂ ಹೋರಾಟ,
ಎಲ್ಲಿಯವರೆಗೆ ಹೋರಾಟ?
ಎಲ್ಲೋವರೆಗೂ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ,
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು. Sir
We want, we want, we want.
Sir ಇಲ್ಲಿ ಯಾರಿದ್ದೀರಾ? ಪೊಲೀಸ್ ಇನ್ಚಾರ್ಜ್ ಯಾರಿದ್ದೀರಾ ಸರ್? ಇಲ್ಲಿ ಇನ್ಸ್ಪೆಕ್ಟರ್ ಯಾರು ಸರ್?
ಅನ್ನೋದಕ್ಕೆ ಸ್ಪಂದಿಸಿ ಅದನ್ನ ಬಗೆಹರಿಸೋದ್ರಲ್ಲಿ ಫಸ್ಟ್ ಪರ್ಸನ್ ಯಾರಾದ್ರೂ ಇದ್ದ ಅಂದ್ರೆ ಕರ್ನಾಟಕದಲ್ಲಿ ಅದು ಬಸವನಗೌಡ ಪಾಟೀಲ್ ಯತ್ನಾಳ್ ಸರ್ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಒಂದು ಎರಡು ವಿಚಾರ ಅಲ್ಲ, K P S C reform ಆಗಬೇಕು, ಕೆ ಪಿ ಎಸ್ ಸಿ ಅಷ್ಟು ಸಮಸ್ಯೆ ಆಗ್ತಾ ಇದೆ, ಅಷ್ಟು ಕರಪ್ಷನ್ ಆಗ್ತಾ ಇದೆ, ಯಾರಾದ್ರೂ ಧ್ವನಿ ಎತ್ತಬೇಕು, ಟೀಚರ್ಸ್ ಇರ್ಬೋದು, ಏಜ್ ರಿಲ್ಯಾಕ್ಸೇಷನ್ ಇರ್ಬೋದು, ನೋಟಿಫಿಕೇಶನ್ ಆಗೋದ್ರಿಂದ ಪ್ರತಿ ಒಂದು ಹಂತದಲ್ಲೂ ನಾವು ಪ್ರತಿ ಒಂದ್ ಸತಿನೂ ಟ್ವೀಟ್ ಮಾಡ್ದಾಗಿರ್ಬೋದು, ಟ್ವೀಟ್ ಮುಖಾಂತರ ಸ್ಪಂದಿಸೋದಿರ್ಬೋದು, ಅದನ್ನ ರೀಪೋಸ್ಟ್ ಒಂದು ಟ್ವೀಟ್ ಬಗ್ಗೆ ಒಂದು ಕಂಟೆಂಟ್ ಕಳ್ಸಿದ್ರೆ ವಿತ್ ಇನ್ ಎ ಸೆಕೆಂಡ್, ಯಾವ್ದು ಹಿಂದೆ ಮುಂದೆ ನೋಡಲ್ಲ, ಆ ಇಮಿಡಿಯೇಟ್ ಟ್ವೀಟ್ ಮುಖಾಂತರ ಇಡೀ ಸರ್ಕಾರಕ್ಕೆ ಪ್ರತಿ ಸರಿನೂ ಮುಟ್ಟಿಸಂತ ಕೆಲಸ ಯಾರು ಮಾಡ್ತಾರಪ್ಪ ಅಂತಂದ್ರೆ ಬಸವಗೌಡ ಬಸವನಗೌಡ ಪಾಟೀಲ್ ಯತ್ನಾಳ್ ಸರ್ ಪ್ರತಿ ಸತಿನೂ ನಮ್ ಜೊತೆ ಕೈ ಜೋಡಿಸ್ಕೊಂಡಿದ್ದಾರೆ. ಇವತ್ತೇನಲ್ಲ, ಸುಮಾರು ನಾಲ್ಕೈದು ವರ್ಷದಿಂದ ನಾವೇನ್ ಸಂಘಟನೆಯಿಂದ ಮಾಡ್ತಾ ಇದೀವಿ, ಎಲ್ಲದಕ್ಕೂ ಸ್ಪಂದಿಸ್ಕೊಂಡು ಬರ್ತಿದ್ದಾರೆ. ಅವ್ರಿಗೆ ಎಷ್ಟು ಧನ್ಯವಾದ ಹೇಳಿದ್ರು ಇವತ್ತು ಕಡಿಮೆನೆ. ಒಂದು ಜೋರ ಚಪ್ಪಾಳೆ ಮುಖಾಂತರ ಅವರಿಗೆ ನಮ್ಮ ಧನ್ಯವಾದ ತಿಳಿಸ್ತೀವಿ. Thank you sir, ನಮಸ್ಕಾರ.
ಜೆ ಟಿ ಓದು ಸಾವಿರದ ಐನೂರ ಇಪ್ಪತ್ತು ಪೋಸ್ಟು, ಎರಡ್ ಸಾವಿರದ ಹದಿನೆಂಟರ ನೋಟಿಫಿಕೇಶನ್ ಇದು. Court K P S C exams conduct ಮಾಡಿದ್ದಾರೆ. ಅದಾದ್ಮೇಲೆ ಕೋರ್ಟ್ ಇಶ್ಯೂಸ್ ಆಗಿ ತುಂಬಾ ಡಿಲೇ ಆಗ್ತಾ ಬಂತು. ಹೈಕೋರ್ಟ್ ಆದ್ಮೇಲೆ ಸುಪ್ರೀಂ ಕೋರ್ಟ್, ಮತ್ತೆ ಹೈಕೋರ್ಟ್ ಅಲ್ಲಿ ಇವಾಗ ನಾವು I T I board ಹತ್ರ ಬಂದಿದ್ವಿ ಇವತ್ತು. ಅಂದ್ರೆ ಕೌನ್ಸಿಲಿಂಗ್ ಮಾಡಿ ಆರ್ಡರ್ ಕಾಪಿ ಇಶ್ಯೂ ಮಾಡಿ ಅಂತ ಹೇಳ್ಬಿಟ್ಟು. ಆ, ಇಷ್ಟು ಜನ ಸ್ಟೂಡೆಂಟ್ಸ್ ಆಲ್ಮೋಸ್ಟ್ ಎಲ್ಲ ನಮ್ಮ ಸಪೋರ್ಟಿಗೆ ಬಂದು ನಿಂತ್ಕೊಂಡ್ರು. ಆಕ್ಚುಲಿ ಅಲ್ಲಿ I T I board ಇಂದ ಅವರೇ ಬಂದು ಇವಾಗ ಒಂದು ಟೈಮ್ ಕೊಟ್ಟಿದ್ದಾರೆ. ಅಂದ್ರೆ ಕೌನ್ಸಿಲಿಂಗ್ ಡೇಟ್ ಯಾವಾಗ ಅಂತಂದ್ರೆ ಇಪ್ಪತ್ತೊಂದಕ್ಕೆ ಅನೌನ್ಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸಪೋಸ್ ಏನಾದ್ರು I T I board ಇಂದ ಏನಾದ್ರು ಇಪ್ಪತ್ತೊಂದಕ್ಕೆ ಏನಾದ್ರು ಡೇಟ್ ಅನೌನ್ಸ್ ಮಾಡಿಲ್ಲ, ಇಪ್ಪತ್ತೆಂಟು ಇಪ್ಪತ್ತೊಂಬತ್ತನೇ ತಾರೀಕು ಕೌನ್ಸಿಲಿಂಗ್ ಮಾಡಿ ಆರ್ಡರ್ ಕಾಪಿ ಅವತ್ತೇ ಇಶ್ಯೂ ಮಾಡ್ತೀನಿ ಅಂತ ಹೇಳಿದ್ದಾರೆ ಅವರು. ಇವತ್ತೇನ್ ಮಾತು ಕೊಟ್ಟಿದ್ದಾರೆ ಇವತ್ತು, ಅವು ಇಪ್ಪತ್ತೊಂದನೇ ತಾರೀಕು ಏನಾದ್ರು ಕೌನ್ಸಿಲಿಂಗ್ ಡೇಟ್ ಅನೌನ್ಸ್ ಮಾಡಿಲ್ಲ ಅಂತಂದ್ರೆ ಈ I T I board ಮುಂದೆ ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡ್ತೀವಿ. ಅದ್ರ ಜೊತೆ ಆ, ಏನಪ್ಪಾ ಅಂದ್ರೆ ಅನಿರ್ದಿಷ್ಟಾವಧಿ ಹೋರಾಟ ಮಾಡ್ತೀವಿ. ಯಾಕೆಂದ್ರೆ ಇದು ಒಂದು ಎರಡು ವರ್ಷದಲ್ಲ, ಸುಮಾರು ಎಂಟು ವರ್ಷ ಆಗ್ತಾ ಇದೆ. ಎಷ್ಟೋ ಜನ ಬೇರೆ ಕಡೆ ಜಾಬ್ ಮಾಡ್ತಾ ಇರೋರೆಲ್ಲ ಬಿಟ್ಟು ಈ ಜಾಬಿಗೆ ವೆಯ್ಟ್ ಮಾಡ್ತಿದ್ದಾರೆ. ಮತ್ತೆ ಎಷ್ಟೋ ಜನ ಹೆಣ್ಮಕ್ ಇದು ಮಕ್ಳುಗಳನ್ನ ಸ್ಕೂಲ್ ಅಡ್ಮಿಷನ್ ಮಾಡ್ ಮಾಡ್ಸೋದಿದೆ. ಆ ಈ ಒಂದು ಡೇಟ್ ಅಲ್ಲಿ ಏನಾದ್ರು ಅವ್ರು ಇಪ್ಪತ್ತೊಂದಕ್ಕೆ ಡೇಟ್ ಅನೌನ್ಸ್ ಮಾಡಿ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತಕ್ಕೆ ಏನಾದ್ರು ಮಾಡಿಲ್ಲ ಅಂದ್ರೆ ಕೌನ್ಸಿಲಿಂಗ್ ಕೌನ್ಸಿಲಿಂಗ್ ಮಾಡಿ ಆರ್ಡರ್ ಕಾಪಿ ಕೊಡಿ ಅಂತ ನಾನು ಅವರಿಗೆ ಎಚ್ಚರಿಕೆ ಕೊಡ್ತಾ ಇದೀವಿ. ಯಾಕೆ ಅಂತಂದ್ರೆ ಇಪ್ಪತ್ತೊಂದನೇ ತಾರೀಕು ಅವ್ರಿಗೆ ಡೇಟ್ ಅನೌನ್ಸ್ ಮಾಡ್ತೀವಿ ಅಂತ ಮಾತು ಕೊಟ್ಟಿದ್ದಾರೆ. ಆ ಮಾತಿನ ಪ್ರಕಾರ ಅವ್ರು ನಡ್ಕೊಬೇಕಾಗುತ್ತೆ. ಇಲ್ಲ ಅಂತಂದ್ರೆ ನಾವು ಇವತ್ತೇ ನಾವು ಅನಿರ್ದಿಷ್ಟಾವಧಿ ಇವತ್ತಿಂದಾನೇ ನಾವು ಹೋರಾಟ ಮಾಡೋಣ ಅಂತ ಬಂದಿದ್ದು. ಬಟ್ ಆದ್ರೆ ಏನಪ್ಪಾ ಅಂದ್ರೆ ಇವತ್ತು ಅವರೇ ಬಂದು ಮಾತು ಕೊಟ್ಟು ಹೋಗಿದ್ದಾರೆ, ಇಪ್ಪತ್ತೊಂದಕ್ಕೆ ನಾವು ಡೇಟ್ ಅನೌನ್ಸ್ ಮಾಡ್ತೀವಿ ಕೌನ್ಸಿಲಿಂಗ್ ಡೇಟ್ ಅಂತ ಹೇಳಿ. ಆ ಡೇಟ್ ಪ್ರಕಾರ ಅವ್ರು ನಡ್ಕೊಬೇಕಂತ ನಾನು ಎಲ್ಲರಿಗೂ ಕೇಳ್ಕೊಂತೀನಿ. ಎಲ್ಲ ಜೆ ಟಿ ಒ ಆಸ್ಪಿರೆಂಟ್ಸ್ ಎಲ್ಲರೂ ನೀವು ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಮತ್ತೆ ಯಾರ್ದೋ ಕೆಲವೊಂದು ಡಾಕ್ಯುಮೆಂಟ್ ವೆರಿಫಿಕೇಶನ್ ಪೆಂಡಿಂಗ್ ಇರೋದು ದಯವಿಟ್ಟು ಅವರಿಗೆ ಬಂದು ಕೊಟ್ಬಿಡಿ. ಇನ್ನೊಂದು ನೂರ್ ನಲ್ವತ್ತು ಜನ ಇದ್ದೀರಾ. ಮತ್ತೆ ಯಾರ್ದು ಕೆಲವೊಬ್ರು ನೀವು ಬಂದಿಲ್ಲ ಅಂತಂದ್ರೂ ಎಷ್ಟು ಜನ ಬರ್ತಾರೋ ಅಷ್ಟು ಜನಕ್ಕೆ ಕೌನ್ಸಿಲಿಂಗು ಮತ್ತೆ ಆರ್ಡರ್ ಕಾಪಿ ಕೊಡ್ತೀನಿ ಅಂತಾನು ಒಪ್ಕೊಂಡಿದ್ದಾರೆ. ಆ ಮಾತಿನ ಪ್ರಕಾರ ಅವ್ರು ನಿಂತ್ಕೊಬೇಕಂತ ನಾನು ಕೇಳ್ಕೊಂತೀನಿ. ಇಲ್ಲ ಅಂತಂದ್ರೆ ಕರ್ನಾಟಕದಾದ್ಯಂತ ದೊಡ್ಡ ಮಟ್ಟಕ್ಕೆ ಜೆ ಟಿ ಒ ಆಸ್ಪಿರೆಂಟ್ಸ್ ಪರವಾಗಿ ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಸಂಘಟನೆ ಅಂತೂ ಮೊದಲಿಂದನೂ ಇದೆ, ಮುಂದೆನೂ ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡೋಕ್ಕೆ ನಾವೆಲ್ಲಾನು ಪ್ರಿಪ್ರೇಷನ್ ಮಾಡ್ಕೊಂತೀವಿ. ಆ ಎಲ್ಲ ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಕಂಗ್ರಾಚುಲೇಷನ್ಸ್, ಒಳ್ಳೇದಾಗ್ಲಿ ಎಲ್ಲರಿಗೂ. Thank you, ನಮಸ್ಕಾರ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.